ಎಲ್ರಿಗೂ ನಮಸ್ಕಾರ. ನಾವಿವತ್ತು ತಗೊಂಡಿರೋ ಕಾನ್ಸೆಪ್ಟೇ ಫ್ಯಾಬ್ರಿಕ್ ಪೇಂಟಿಂಗ್. ಫ್ಯಾಬ್ರಿಕ್ ಪೇಂಟಿಂಗ್ ಅಂತ ಹೇಳಿದರೆ ಹೆಸರಲ್ಲೇ ನಮಗೆ ಡೆಫಿನೇಷನ್ ಸಿಗ್ತದೆ. ಇದಕ್ಕೆ ಮೇಯ್ನಾಗಿ ಬೇಕಾಗೋದು ಫ್ಯಾಬ್ರಿಕ್ ಅಂದರೆ ಬಟ್ಟೆ ಮತ್ತು ಕಲರ್ಸ್. ಅಕ್ರಿಲಿಕ್ ಕಲರ್ಸನ್ನು ನಾವು ಫ್ಯಾಬ್ರಿಕ್ ಪೇಂಟಿಂಗಿಗೆ ಯೂಸ್ ಮಾಡ್ತೀವಿ. ಅದಂದರೆ ಪರ್ಮನೆಂಟಾಗಿ ಉಳಿಯೋಂಥ ಕಲರ್. ಒಂದು ಸಲ ನಾವು ಬಟ್ಟೆಗೆ ಅದು ಅಪ್ಲೈ ಮಾಡಿದರೆ ಅದು ಪರ್ಮನೆಂಟಾಗಿ ಇರುತ್ತೆ. ಅದಕ್ಕೆಲ್ಲ ಅದರದ್ದು ಡೈರೆಕ್ಷನ್ಸ್ ಮತ್ತು ಇನ್ಸ್ಟ್ರಕ್ಷನ್ಸ್ ಎಲ್ಲ ನಮಗೆ ಆ ಕಂಪೆನಿದ್ದು ನಾವು ಯಾವ್ದು ತಗೊಳ್ತೀವಿ ಅದು ಬಾಟ್ಲ್ ಮೇಲೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇರ್ತದೆ. ಅದನ್ನು ಓದ್ಕೊಂಡ್ರೆ ಈಸಿಯಾಗಿ ಮಾಡ್ಬೋದು. ಅದನ್ನು ನಾನೀಗ ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫ್ಯಾಬ್ರಿಕ್ ಪೇಂಟಿಂಗಲ್ಲಿ ಮೇಯ್ನಾಗಿ ನಾವು ಮಾಡಬೇಕಾಗಿದೆ ಏನಂತ ಹೇಳಿದರೆ, ಕಲರನ್ನು ಯಾವ ರೀತಿ ಕಾಂಬಿನೇಷನ್ ಮಾಡಬೇಕು ಮತ್ತು ಅದಕ್ಕೆ ನಾವು ಎಷ್ಟು ನೀರು ಮಿಕ್ಸ್ ಮಾಡ್ಬೋದು ಅದನ್ನೆಲ್ಲ ನಾವು ನೋಡ್ಕೊಳ್ಬೇಕಾಗತ್ತೆ. ಫಸ್ಟ್ ನಾವು ಕಲರ್ಸನ್ನು ಒಂದು ಪ್ಯಾಲೆಟಿಗೆ ಹಾಕ್ಕೊಳ್ಬೇಕಾಗ್ತದೆ. ನಮಗೆ ಫ್ಯಾಬ್ರಿಕ್ ಪೇಂಟಿಂಗ್ ಮಾಡುವಾಗ ಪ್ಯಾಲೆಟನ್ನು ನಾವು ಪ್ಲೇಟನ್ನೇ ಯೂಸ್ ಮಾಡ್ಬೋದು. ಇದಕ್ಕಿಂತ ಒಳ್ಳೆ ಪ್ಯಾಲೆಟ್ ನಮಗೆ ಫ್ಯಾಬ್ರಿಕ್ ಪೇಂಟಿಂಗಿಗೆ ಸಿಗೋದಿಲ್ಲ. ಈಗ ನೋಡಿ, ನಾವು ಲೈಟರ್ ಶೇಡ್ ತೆಗಿಬೇಕಂತ ಹೇಳಿದರೆ ವೈಟ್ ಬೇಕಾಗ್ತದೆ. ನಾನು ಸ್ವಲ್ಪ ವೈಟ್ ಹಾಕಿದ್ದೀನಿ. ಮತ್ತು ನಾವೀಗೊಂದು ಸಣ್ಣ ಫ್ಲವರ್ ಅಂಥದ್ದೆಲ್ಲ ಮಾಡಬೇಕಂದ್ರೆ ನಮಗೆ ಗ್ರೀನ್ ಮತ್ತು ಯೆಲ್ಲೋ ಕಲರ್ ಬೇಕಾಗೇ ಆಗ್ತದೆ. ಅದಂದರೆ ನಾವು ಶೇಡ್ ಮಾಡಲಿಕ್ಕೆ ನಮಗೆ ಗ್ರೀನ್ ಮತ್ತು ಯೆಲ್ಲೋ ಹೆಲ್ಪ್ ಮಾಡ್ತದೆ. ನಮಗೆ ಲೀವ್ಸ್ ಮಾಡುವಾಗೆಲ್ಲ ಲೈಟರ್ ಶೇಡ್ಸ್, ಡಾರ್ಕರ್ ಶೇಡ್ಸ್ ಮಾಡುವಾಗ ನಾನೀಗ ಇಲ್ಲಿ ಗೋಲ್ಡನ್ ಯೆಲ್ಲೋ ತಗೊಂಡಿದ್ದೀನಿ ಮತ್ತು ಸ್ಯಾಪ್ ಗ್ರೀನ್ ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಈಗ ನಾನು ಕ್ರಿಮ್ಸನ್ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಕಲರೆಲ್ಲ ಹಾಕಿದ ನಂತರ ಉಂಟಲ್ಲ, ನಾವು ಬ್ರಷನ್ನು ಯೂಸ್ ಮಾಡುವಾಗ ಒಂದು ಕಲರಿಂದ ಇನ್ನೊಂದು ಕಲರಿಗೆ ಹೋಗುವಾಗ ನಾವು ಬ್ರಷ್ ವಾಶ್ ಮಾಡಿನೇ ಹೋಗಬೇಕು. ಇಲ್ಲ ಅಂತ ಹೇಳಿದರೆ ಕಲರೆಲ್ಲ ಮಿಕ್ಸಪ್ ಆಗಿಬಿಡುತ್ತೆ. ನಾವೆಷ್ಟು ಕ್ಲೀನ್ ಮಾಡಿದರೂ ಬ್ರಷಲ್ಲಿ ಸ್ವಲ್ಪ ಪಾರ್ಟಿಕಲ್ಸ್ ಹಾಗೆ ಉಳ್ಕೊಂಡಿರುತ್ತೆ. ಅದರಿಂದ ನಾವು ಬ್ರಷಲ್ಲಿ ನಾವು ಪೇಂಟಿಂಗ್ ಮಾಡುವಾಗ ಫಸ್ಟ್ ನಾವು ಡ್ರಾಯಿಂಗ್ ಮಾಡೋದು ಇಂಪಾರ್ಟೆಂಟ್. ಡ್ರಾಯಿಂಗ್ ಮಾಡುವಾಗ ಏನಾಗುತ್ತೆ ಅಂದರೆ ನಾವು ಯೂಶ್ವಲಾಗಿ ಬ್ಲ್ಯಾಕ್ ಪೆನ್ಸಿಲನ್ನೇ ಯೂಸ್ ಮಾಡ್ತೀವಿ. ನಾವು ಆ ಬ್ಲ್ಯಾಕ್ ಪೆನ್ಸಿಲ್ ಯೂಸ್ ಮಾಡಿದರೆ ಏನಾಗುತ್ತೆ ಅಂದರೆ ಅದರದ್ದು ಔಟರ್ ಲೇಯರ್ ಹಾಗೆ ಅದೇ ಇಂಪ್ರೆಷನ್ ಬಂದುಬಿಡತ್ತೆ. ಅದಕ್ಕೆ ನಾವು ವೈಟ್ ಕಾರ್ಬನ್ ಯೂಸ್ ಮಾಡಿ ನಾವು ಡ್ರಾಯಿಂಗ್ ಟ್ರೇಸ್ ಮಾಡ್ಕೊಳ್ಬೋದು. ಈಗ ನಾನು ಬಿಗಿನರ್ಸಿಗೆ ಕಲಿಸ್ತಾ ಇರೋದ್ರಿಂದ ಪೆನ್ಸಿಲಲ್ಲಿ ನಾನು ಲೈಟಾಗಿ ಶೇಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನೀಗ ನಿಮಗೊಂದು 3 ಟೈಪ್ ಶೇಡಿಂಗ್ಸ್ ಹೇಳ್ಕೊಡ್ತಾ ಇದ್ದೀನಿ ಒಂದೇ ಸಲ, ಅದನ್ನು ನೋಡಿ ಹೇಗಂತ. ಈಗ ನಾನು ಫಸ್ಟ್ ಒಂದು ಫ್ಲವರ್ ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಈಗ ಡ್ರಾಯಿಂಗ್ ರೆಡಿಯಾಗಿದೆ. ನಾವೀಗ ಕಲರ್ ಸ್ಟಾರ್ಟ್ ಮಾಡೋ ಮುಂಚೆ ಬ್ರಷ್ ಇದು ಯಾವುದು ನಾವು ಸೆಲೆಕ್ಟ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಈಗ ಇದು ಸಣ್ಣ ಆಬ್ಜೆಕ್ಟ್ ಆಗಿರೋದ್ರಿಂದ ನಾನು ಸಣ್ಣ ಸಣ್ಣ ನಂಬರಿಂದ 4 ನಂಬರಿಂದ 2 ರೌಂಡ್ ಬ್ರಷ್ ತಗೊಳ್ತಾ ಇದ್ದೀನಿ. ಇದರಲ್ಲಿ ಫಿಲ್ಲಿಂಗ್ ಎಲ್ಲ ಈಸಿಯಾಗಿ ಬರುತ್ತೆ. ಮತ್ತು ನಮಗೆ ತುಂಬ ಥಿನ್ನರ್ ಲೈನ್ಸ್ ಬೇಕಂತ ಹೇಳಿದರೆ ನಾವು 0 ಅಥವಾ 00 ಬ್ರಷನ್ನು ತಗೊಳ್ಬೋದು. ನಾನೀಗ ಫ್ಲವರ್ ಯೆಲ್ಲೋ ಕಲರ್ ತಗೊಳ್ತಾ ಇದ್ದೀನಿ. ಮತ್ತು ಇದು ಮೇಯ್ನ್ ಏನಂತ ಹೇಳಿದರೆ ನಮ್ಮದು ಪೇಂಟಿನ ಥಿಕ್ನೆಸ್ ನಾವು ನೋಡ್ಕೊಳ್ಬೇಕು. ಥಿಕ್ನೆಸ್ ಹೇಳಿದರೆ ನೋಡಿ, ಹೀಗೆ ತುಂಬ ನೀರು ನೀರಾಗಿದ್ದರೆ ಕಲರ್ ಅದು ಬಟ್ಟೆಲಿ ಹಾಕುವಾಗ ಅದು ಸ್ಪ್ರೆಡ್ ಆಗಿಬಿಡತ್ತೆ. ಅದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಮತ್ತು ಬ್ರಷಲ್ಲಿ ಕೂಡ ನೀರಿರಬಾರ್ದು ಜಾಸ್ತಿ. ಒಂದು ಸಲ ಡಿಪ್ ಮಾಡಿ ತೆಕ್ಕೊಂಡು ಹೆಚ್ಚಿನ ನೀರನ್ನು ನಾವು ತೆಗೆದು ಬಿಡಬೇಕು. ಮತ್ತು ನಾನೀಗ ಫಸ್ಟ್ ಒಂದು ಸಿಂಪಲ್ ಫಿಲ್ಲಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ ಫಿಲ್ಲಿಂಗ್ ಅಂತ ಹೇಳಿದರೆ ಡೈರೆಕ್ಟಾಗಿ ನಾವು ಬ್ರಷಲ್ಲಿ ಕಲರ್ ಡಿಪ್ ಮಾಡ್ಕೊಳ್ಬೇಕು. ಮತ್ತು ಹೀಗೆ ನಾವು ಡ್ರಾಯಿಂಗ್ ಮಾಡಿದ ಡಿಸೈನ್ ಉಂಟಲ್ಲ, ಅದರದ ಔಟರ್ ಲೈನ್ ಬರುವ ಹಾಗೆ ನಾವು ಕಲರ್ ಫಿಲ್ ಮಾಡ್ತಾ ಬರಬೇಕು. ಮತ್ತು ಈ ಫ್ಯಾಬ್ರಿಕ್ ಕೂಡ ಇಂಪಾರ್ಟೆಂಟ್ ಹೇಳಿದೆ ಅಲ್ಲ ನಾನು. ಇದು ನಾನೀಗ ಕಾಟನ್ ಬಟ್ಟೆ ಮೇಲೆ ನಾನು ಪೇಂಟಿಂಗ್ ಮಾಡ್ತಾಯಿದ್ದೀನಿ. ಕಾಟನ್ ಬಟ್ಟೆ ಮೇಲೆ ಮಾಡುವಾಗ ನಮಗೆ ನಾವೀಗ ರೆಡಿ ಅಂಗಡಿಯಿಂದ ತಂದಾಗ ಅದರಲ್ಲಿ ತುಂಬ ಸ್ಟಾರ್ಚ್ ಎಲ್ಲ ಇರುತ್ತೆ. ಆ ಸ್ಟಾರ್ಚನ್ನು ನಾವು ಫಸ್ಟ್ ತೆಕ್ಕೊಳ್ಬೇಕು. ಚೆನ್ನಾಗಿ ಒಂದು 2 ವಾಶ್ ಕೈಯಲ್ಲೇ ನಾವು ಮಾಡಿಕೊಂಡು ಅದನ್ನು ಡಿಸ್ಟಾರ್ಚ್ ಮಾಡಬೇಕು ಬಟ್ಟೆನ. ಹಾಗೆ ಒಂಚೂರು ಸ್ಟಾರ್ಚ್ ಇಲ್ಲದೆ ಇದ್ದರೆ ನಮಗೆ ಮಾಡಿದ ಪೇಂಟಿಂಗ್ ಹಾಗೆ ಪರ್ಮನೆಂಟಾಗಿ ಉಳಿಯುತ್ತೆ. ಇಲ್ಲದ್ರೆ ಏನಾಗತ್ತಂದರೆ ನಾವು ವಾಶ್ ಮಾಡುವಾಗ ಸ್ಟಾರ್ಚ್ ಒಟ್ಟಿಗೆ ಈ ಕಲರ್ ಕೂಡ ಹೊರಟೋಗತ್ತೆ. ಅದರಿಂದ ನಾವು ಈ ಬಟ್ಟೆ ನಾನು ಆಲ್ರೆಡಿ ವಾಶ್ ಮಾಡಿ ಅಯನ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಈ ಫ್ರೇಮಲ್ಲಿ ಫಿಕ್ಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಹೀಗೆ ಇಷ್ಟು ಟೈಟ್ ಇರುವಷ್ಟು ನಾವು ಫ್ರೇಮಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕು. ಅದೇ ಒಂದು ವೇಳೆ ಇದರಲ್ಲಿ ರಿಂಕಲ್ಸ್ ಎಲ್ಲ ಬಂತಂದರೆ ನಮ್ಮ ಬ್ರಷ್ ಮೂಮೆಂಟ್ ಸರಿಯಾಗಿ ಆಗೋದಿಲ್ಲ. ಹೀಗೆ ನಮಗೆ ಈಸಿಯಾಗಿ ಪೇಂಟ್ ಮೂವ್ ಆಗುವಂಥ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದು ಸಿಂಪಲ್ ಫಿಲ್ಲಿಂಗ್ ಅಂತ ಹೇಳಿದರೆ ಸಿಂಗಲ್ ಕಲರ್ ಯೂಸ್ ಮಾಡಿ ನಾವು ಫುಲ್ ಆಬ್ಜೆಕ್ಟ್ ಅಂದರೆ ಒಂದು ಪೆಟಲನ್ನು ಕಂಪ್ಲೀಟ್ ಮಾಡೋದು. ನಾನೀಗ ಒಂದೇ ಫ್ಲವರಲ್ಲಿ ನಿಮಗೆ ಡಿಫ್ರೆಂಟ್ ಶೇಡ್ಸನ್ನು ತೋರಿಸ್ತೀನಿ. ನೋಡಿ, ಈಗ ಒಂದು ಪೆಟಲ್ ಕಂಪ್ಲೀಟ್ ಆಗಿದೆ. ಮತ್ತು ನಾವು ನೆಕ್ಸ್ಟ್ ಕಲರಿಗೆ ಹೋಗುವಾಗ ಉಂಟಲ್ಲ, ನಾವು ಬ್ರಷ್ ವಾಶ್ ಮಾಡಿ ಮತ್ತೆ ಬೇರೆ ಕಲರ್ ತಗೊಳ್ಬೇಕು. ನೋಡಿ, ಈಗ ಇದು ನಾನು ಹೇಳಿದಾಗೆ ಇದು ಸಿಂಪಲ್ ಫಿಲ್ಲಿಂಗ್ ಅಥವಾ ಸಿಂಗಲ್ ಕಲರ್ ನಾವು ಫಿಲ್ ಮಾಡಿದ್ದು ಇದರಲ್ಲಿ. ಈಗ ನಾವು ಇದನ್ನು ಸಿಂಗಲ್ ಶೇಡ್ ಅಂತಲೂ ಕರಿಬೋದು. ನಮ್ಗೆ ಯಾವ ಥರ ಕಲರ್ ನಾವು ತಗೊಂಡಿದ್ದೀವಿ ಅದೇ ಕಲರ್ ಪೆಟಲ್ ನಮಗೆ ರೆಡಿಯಾಗಿ ಬರುತ್ತೆ. ಈಗ ನಾನು ಡಬಲ್ ಶೇಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ನಮಗೆ ಲೈಟರ್ ಶೇಡ್ ಬೇಕಾದರೆ ನಾವು ವೈಟನ್ನು ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಡಾರ್ಕರ್ ಶೇಡ್ ಬೇಕಂತ ಹೇಳಿದರೆ ವೈಟ್ ಕಮ್ಮಿ ಮಿಕ್ಸ್ ಮಾಡಿ ನಾವು ತಗೊಂಡಿರೋ ಕಲರನ್ನು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾದ್ರೆ ನೀವೊಂದು ಹೀಗೆ ಒಂದು ಮಾರ್ಕ್ ಮಾಡ್ಕೊಳ್ಬೋದು. ನಿಮಗೆ ಎಲ್ಲಿವರೆಗೆ ಲೈಟರ್ ಶೇಡ್ ಬೇಕು, ಎಲ್ಲಿ ತನಕ ಡಾರ್ಕ್ ಶೇಡ್ ಬೇಕಂತೇಳಿ ಮಾರ್ಕ್ ಮಾಡ್ಕೊಳ್ಬೋದು. ಈಗ ನೋಡಿ, ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ಅದರಲ್ಲಿ ನಾನೀಗ ಇದು ಲೈಟರ್ ಶೇಡನ್ನು ಕಮ್ಮಿ ಹಾಕ್ತಾಯಿದ್ದೀನಿ, ಡಾರ್ಕ್ ಶೇಡನ್ನು ಜಾಸ್ತಿ ಫಿಲ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಮತ್ತೆ ಯೆಲ್ಲೋ ಕಲರೇ ತಗೊಳ್ತಾ ಇದ್ದೀನಿ. ನೋಡಿ, ನಾನೀಗ ಇಲ್ಲಿ ಕಾಟನ್ ಬಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಈ ಫ್ಯಾಬ್ರಿಕ್ ಪೇಂಟಿಂಗ್ ಅಂತ ಹೇಳಿದರೆ ನಾವು ಯಾವ ಥರ ಫ್ಯಾಬ್ರಿಕ್ ಬೇಕಾದರೂ ಯೂಸ್ ಮಾಡ್ಬೋದು. ಜಾರ್ಜೆಟ್ ಸ್ಯಾರೀಸ್ ಮೇಲೆ ಮಾಡ್ಬೋದು, ಸಿಂಥೆಟಿಕ್ ಸ್ಯಾರೀಸ್ ಮಾಡ್ಬೋದು, ಮತ್ತು ಸಿಲ್ಕ್ ಸ್ಯಾರೀಸ್ ಮೇಲೇನೂ ಕೂಡ ಪೇಂಟಿಂಗ್ ಮಾಡ್ಬೋದು.
ಮತ್ತು ಆಗ ನಾವು ಪ್ರಿಕಾಷನ್ಸ್ ಏನು ಹೇಳಿದರೆ, ನಾವು ಹೀಗೆ ಫ್ರೇಮಿಗೆ ಫಿಕ್ಸ್ ಮಾಡುವಾಗ ಒಂದೇ ಲೇಯರ್ ಇರುವಾಗೆ ನೋಡ್ಕೊಳ್ಬೇಕು. ಇಲ್ಲೆಲ್ಲಾದರೂ ಡಬಲ್ ಲೇಯರ್ ಹೀಗೆ ಹಿಂದಿಂದ ಬಂತಂತ ಹೇಳಿದರೆ ಎರಡು ಲೇಯರ್ಸ್ ಕೂಡ ಕಲರ್ ಆಗಿಬಿಡತ್ತೆ. ಅದನ್ನೊಂದು ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಸಿಲ್ಕ್ ಮೆಟೀರಿಯಲ್ಲಿಗೆಲ್ಲ ಮೊದಲೆಲ್ಲ ಸಿಲ್ಕ್ ಮೆಟೀರಿಯಲ್ಲಿಗೆ ಸಪ್ರೇಟ್ ಕಲರ್ ಬರ್ತಾಯಿತ್ತು. ಈಗ ಇದನ್ನೇ ಒಂದು ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ. ಇದು ಫ್ಯಾಬ್ರಿಕ್ ಪೇಂಟ್ ಮೊದಲು ತುಂಬ ಒಂಥರ ರಬ್ಬರ್ ಇಫೆಕ್ಟ್ ಬರ್ತಾಯಿತ್ತು ಫಿಲ್ ಮಾಡುವಾಗ. ಈಗ ಅದು ಹೀಗೆ ಈಸಿಯಾಗಿ ಮಿಕ್ಸ್ ಆಗುವ ರೀತಿಯಲ್ಲುಂಟು. ಈಗ ನಾನಿಲ್ಲಿ ವೈಟ್ ತಗೊಳ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಲೈಟ್ ಶೇಡ್ ಮಾಡಬೇಕಂತ ಹೇಳಿ ಡಾರ್ಕರ್ ಶೇಡ್ ಸ್ವಲ್ಪ ಜಾಸ್ತಿ ಇರಲಿ ಅಂತ ವೈಟ್ ನಾನು ಕಮ್ಮಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಹೀಗಾದ ನಂತರ ಉಂಟಲ್ಲ, ಮತ್ತೆ ನಾವು ಇನ್ನೊಂದು ಬ್ರಷ್ ತಗೊಂಡು ಈ ಕಲರ್ಸನ್ನು ಮರ್ಜ್ ಮಾಡಬೇಕು. ಈ ಕಲರ್ಸ್ ಮರ್ಜ್ ಮಾಡುವಾಗ ಉಂಟಲ್ಲ, ನಾವು ಫ್ಲ್ಯಾಟ್ ಬ್ರಷ್ ತಗೊಂಡ್ರೆ ಒಳ್ಳೆಯದು, ನಮ್ಗೆ ಈಸಿಯಾಗಿ ಮರ್ಜ್ ಆಗ್ತದೆ ನೋಡಿ. ನಾವು ಇಲ್ಲಿಂದ ಹೀಗೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನಾವು ಯಾವ ಪಾಯಿಂಟಿಂದ ಸ್ಟಾರ್ಟ್ ಮಾಡಿದ್ದೀವಿ ಅದೇ ಪಾಯಿಂಟಿಂದ ಬ್ರಷನ್ನು ಹೀಗೆ ಮೇಲೆ ತಗೊಂಡು ಬರ್ತಾ ಇರಬೇಕು. ನಮಗೀಗ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ನೋಡಿ, ಲೈಟರ್ ಶೇಡ್ ಮೇಲಿಂದ ಸಿಗ್ತಾ ಇದೆ. ಇಲ್ಲಾಂದರೆ ನಮಗೆ ವೈಟ್ ಮೇಲೆ ವೈಟ್ ಆದರೆ ಅದು ಕಾಣೋದೇ ಇಲ್ಲ, ಮತ್ತೊಂದು ನಾವು ಔಟ್ಲೈನ್ ಹಾಕಬೇಕು, ಹಾಗೆಲ್ಲ ಮಾಡಬೇಕಾಗತ್ತೆ. ಇದು ನೋಡಿ ಹೀಗೆ ನಮ್ಗೆ ಈಸಿಯಾಗಿ ಬ್ಲೆಂಡ್ ಆಗುತ್ತೆ ಕಲರ್ಸ್. ಇಷ್ಟೆ. ಈಗ ಇದು ಡಬಲ್ ಶೇಡಿಂಗ್ ಆಯಿತು. ಇದನ್ನೇ ನಾನು ಇನ್ನೊಂದು ಡಾರ್ಕರ್ ಶೇಡ್, ಲೈಟರ್ ಶೇಡ್ ಜಾಸ್ತಿ ಮಾಡೋದು ಹೇಗೆ ಅಂತ ಈಗ ಮತ್ತೊಂದು ಪೆಟಲ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಅಪೋಸಿಟ್ ಅಷ್ಟೇ. ಡಾರ್ಕ್ ಶೇಡ್ ನಾವು ಇದು ಎಲ್ಲೋ ಜಾಸ್ತಿ ತಗೊಂಡಲ್ಲಿ ವೈಟ್ ಹಾಕೋದು, ವೈಟ್ ಇದ್ದಲ್ಲಿ ಎಲ್ಲೋ ಹಾಕಿದರೆ ಆಯ್ತು ಅಷ್ಟೇ. ಅಥವಾ ಬರೀ ಸ್ವಲ್ಪನೇ ಎಲ್ಲೋ ತಗೊಂಡು ವೈಟ್ ಜಾಸ್ತಿ ಹಾಕಿನೂ ಕೂಡ ನಾವು ಶೇಡ್ ತೆಗಿಬೋದು. ಇಲ್ಲಿ ನಾನೀಗ ವೈಟ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ನಮಗೀಗ ಲೈಟ್ ಎಲ್ಲೋ ಪೆಟಲ್ ಬರುತ್ತೆ. ಫಿಲ್ಲಿಂಗ್ ಎಲ್ಲ ಸೇಮ್ ಟೈಪ್. ಮತ್ತು ನಾವು ಡ್ರಾಯಿಂಗ್ ಮಾಡುವಾಗ ಏನಾದರೂ ಅದರಲ್ಲಿ ತಪ್ಪಾಗಿದ್ದರೆ ಈಗ ನಾವು ಪೇಂಟ್ ಹಾಕುವಾಗ ಉಂಟಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಳ್ಬೋದು. ಮತ್ತು ನಾವು ಹೀಗೆ ಪೇಂಟ್ ಮಾಡ್ತಾ ಇರುವಾಗ ಉಂಟಲ್ಲ, ನಮಗೆ ಬೇಡದ ಪ್ಲೇಸಲ್ಲಿ ಪೇಂಟ್ ಬಿದ್ದರೆ ಅಥವಾ ಇದೇ ಬಟ್ಟೆಗೆ ಇನ್ನೊಂದು ಕಡೆ ಪೇಂಟ್ ಸ್ಪಿಲ್ಲಾದರೆ ಯಾವ ರೀತಿ ತೆಗಿಬೇಕಂತ ಹೇಳಿದರೆ, ಆ ಪೇಂಟ್ ಹಸಿ ಇರುವಾಗಲೇ ನಾವು ಅದನ್ನು ರನ್ನಿಂಗ್ ಟ್ಯಾಪಲ್ಲಿ ವಾಶ್ ಮಾಡಿ ತೆಗಿಬೋದು. ಇಲ್ಲ ಅಂತ ಹೇಳಿದರೆ ಅದು ಹಾಗೆ ಪರ್ಮನೆಂಟಾಗಿ ಉಳ್ಕೊಳ್ತದೆ. ಅದು ವಾಶ್ ಮಾಡುವಾಗಲೂ ಉಂಟಲ್ಲ, ಒಂದು 4-5 ಸಲ ಆದರೂ ವಾಶ್ ಮಾಡಬೇಕಾಗತ್ತೆ. ಮತ್ತು ನೋಡಿ, ನಾವೀಗ ಪೇಂಟ್ ಮಾಡ್ತಾ ಇರುವಾಗ ಈ ರೀತಿ ಎಲ್ಲಾದರೂ ಬೇರೆ ಪ್ಲೇಸಲ್ಲಿ ಪೇಂಟ್ ಸ್ವಲ್ಪ ಬಂತು, ಆವಾಗ ಏನು ಮಾಡ್ಬೋದು ಅಂದರೆ ನಾವು ಈ ಡ್ರಾಯಿಂಗನ್ನೇ ಇನ್ನೊಂದು ಸ್ವಲ್ಪ ಮುಂದೆ ತಗೊಂಡು ಹೋಗ್ಬೋದು. ಏನಾದ್ರು ಅಲ್ಲೊಂದು ಬಡ್ ಥರ ಮಾಡೋದ ಅಥವಾ ಇನ್ನೇನಾದರೂ ಎಕ್ಸ್ಟ್ರಾ ಅಡಿಷನ್ ಮಾಡ್ತಾ ಹೋಗ್ಬೋದು. ಮತ್ತು ನಾವೀಗ ಸ್ಯಾರಿಗೆಲ್ಲ ಮಾಡುವಾಗ ಉಂಟಲ್ಲ, ಮೊದಲು ನಾವು ಏನು ಡಿಸೈನ್ ಬೇಕು ಅದನ್ನು ಮೊದಲು ನಾವು ಟ್ರೇಸ್ ಮಾಡಿಕೊಳ್ಬೇಕು. ಈಗ ನಮಗೆ ಪೇಟೆಯಲ್ಲೆಲ್ಲ ಮಾಡಿ ಕೊಡೋರೇ ಇದ್ದಾರೆ. ನಾವು ಎಂಬ್ರಾಯ್ಡ್ರಿ ಮಾಡೋರ ಹತ್ರ ಕೊಟ್ಟರೆ ಒಂದು ಸ್ಯಾರಿ 150-200 ರುಪೀಸ್ ಒಳಗೆ ನಮಗೆ ಬೇಕಾದಂಥ ಪ್ರಿಂಟೆಲ್ಲ ಮಾಡಿ ಕೊಡ್ತಾರೆ ಅವರು. ಅದರ ಮೇಲೆ ನಾವು ಪೇಂಟಿಂಗ್ ಮಾಡ್ತಾ ಹೋಗ್ಬೋದು. ಅದು ಯಾಕಂದರೆ ಅವರು ಇದು ಇಂಕ್ ಉಂಟಲ್ಲ, ವೈಟೇ ಯೂಸ್ ಮಾಡ್ತಾರೆ. ವೈಟ್ ಕೋಲ್ಗೇಟ್ ಪೌಡರ್ ಯೂಸ್ ಮಾಡಿ ಅವರು ಟ್ರೇಸ್ ತೆಗಿತಾರೆ. ಅದರಿಂದ ಅದೇನು ನಮಗೆ ಎಫೆಕ್ಟ್ ಆಗಲ್ಲ, ಕಲರ್ ಚೇಂಜ್ ಆಗತ್ತೆ ಅಂತ ಅಂಥದ್ದೇನು ಇರೋದಿಲ್ಲ. ಮತ್ತು ನೆಕ್ಲೈನ್ ಎಲ್ಲ ಮಾಡಬೇಕಾದ್ರೆ ಉಂಟಲ್ಲ, ಈಗಿದು ನಾನು ಹೀಗೆ ಸುಮ್ಮನೆ ಒಂದು ಬಟ್ಟೆ ತಗೊಂಡಿದ್ದೀನಿ. ನೆಕ್ಲೈನ್ ಬಂದರೆ ನಾವು ಹೀಗೆ ಆ ಬ್ಲೌಸ್ ನೆಕ್ ಅಥವಾ ಡ್ರೆಸ್ ಚೂಡಿದಾರ್ ನೆಕ್ಕೆಲ್ಲ ಮಾಡಬೇಕಾದ್ರೆ ಆ ನೆಕ್ ಯಾವ ಪೊಸಿಷನ್ನಲ್ಲಿದೆ ಅಷ್ಟೇ ದೊಡ್ಡ ರಿಂಗ್ ತಗೊಂಡು ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗ ಸಪೋಸ್ ನಾವು ಹಾಕಿ ಹಾಕಿ ಯೂಸ್ ಮಾಡಿ ಬೇಜಾರು ಬಂದಿದ್ದು ಒಂದು ಪ್ಲೇನ್ ಬಟ್ಟೆ ಇದ್ದರೆ ಅಥವಾ ಪ್ರಿಂಟೆಡ್ ಬಟ್ಟೆ ಮೇಲೂ ನಾವು ಪೇಂಟಿಂಗ್ ಮಾಡ್ಬೋದು. ಆಗ ನಾವು ಆ ನೆಕ್ ಹೇಗೆ ಯಾವ ಇದರಲ್ಲಿದೆ ಅದೇ ಶೇಪಲ್ಲೇ ನಿಲ್ಲೋ ಹಾಗೆ ನಾವು ಫ್ರೇಮ್ ಫಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಳ್ಬೇಕು. ಈಗ ನೋಡಿ, ಡಬಲ್ ಶೇಡ್ ಆಯಿತು. ಈಗ ನಾವಿನ್ನೊಂದು ವೆಟ್ ಶೇಡ್ ಮಾಡುವ. ನಾವು ಪೇಂಟ್ ಉಂಟಲ್ಲ ಸ್ವಲ್ಪ ತಗೊಳ್ಬೇಕಷ್ಟೆ. ಹೀಗೊಂದು ಟಿಪ್ಪಲ್ಲಿ ಸ್ವಲ್ಪ ಕಲರ್ ತಗೊಂಡು ಮತ್ತು ಬ್ರಷನ್ನು ವಾಶ್ ಮಾಡ್ಕೊಳ್ಬೇಕು, ಅಥವಾ ಬೇರೆ ಬ್ರಷನ್ನು ತಗೊಳ್ಬೋದು ನಾವು. ನೋಡಿ, ಪ್ಲೇನ್ ಬ್ರಷ್ ತಗೊಂಡು ಇದರಲ್ಲಿ ಯಾವ ಕಲರ್ ಕೂಡ ಇರಬಾರ್ದು, ಪ್ಲೇನ್ ಇರಬೇಕು. ಇದರಲ್ಲಿ ಸ್ವಲ್ಪ ನೀರು ಮಾತ್ರ ಹೀಗೆ ತಗೊಂಡು ಈ ಹಾಕಿದ ಕಲರನ್ನೇ ಫುಲ್ ಹೀಗೆ ಎಳ್ಕೊಂಡು ತರಬೇಕು ಕೆಳಗೆ. ಅಷ್ಟರಲ್ಲೇ ಅದು ಸ್ಪ್ರೆಡ್ಡಾಗಿ ಬರಬೇಕು. ನೋಡಿ, ಈಗ ಇದು ವೆಟ್ ಶೇಡ್ ಕಂಪ್ಲೀಟ್ ಆಯಿತು. ನಾವಿನ್ನು ಅದೇ ನಾವು ಡ್ರೆಸ್ದು ನೆಕ್ ಲೈನ್ ಅಥವಾ ಸ್ಯಾರಿ ಬ್ಲೌಸ್ದು ನೆಕ್ ಲೈನ್ ಎಲ್ಲ ಮಾಡುವಾಗ ಉಂಟಲ್ಲ, ಆ ಯಾವ ಪೋರ್ಷನ್ನಿಗೆ ನಾವು ಪೇಂಟ್ ಮಾಡಬೇಕು ಅದೊಂದು ಲೇಯರ್ ಮಾತ್ರ ಇರಬೇಕು. ಹಾಗೆ ಡಬಲ್ ಡಬಲ್ ಬಂದರೆ ಉಂಟಲ್ಲ, ಕಲರೆಲ್ಲ ಅದರಲ್ಲಿ ಸ್ಪ್ರೆಡ್ಡಾಗಿ ಹೋಗುತ್ತೆ. ಈಗ ನೋಡಿ, ಇದು ವೆಟ್ ಶೇಡ್. ಇನ್ನೊಂದು ಡ್ರೈ ಶೇಡ್ ಒಂದು ಹೇಳ್ತೀನಿ ನಾನು. ಮತ್ತು ಇದು ವೆಟ್ ಶೇಡಿಗೆ ಉಂಟಲ್ಲ, ನಾವು ಔಟ್ಲೈನ್ ಹಾಕಿದ ಮೇಲೆ ಮಾತ್ರ ಅದು ನಮಗೆ ಕಾಣಿಸುತ್ತೆ. ಈಗ ನಮ್ಗೆ ಅದು ಕರೆಕ್ಟ್ ಕಾಣಿಸೋದಿಲ್ಲ. ನಾವು ದೊಡ್ಡ ದೊಡ್ಡ ಆಬ್ಜೆಕ್ಟ್ಸ್ ಎಲ್ಲ ತಗೊಂಡ್ರೆ, ಈಗ ದೊಡ್ಡದೊಂದು ಟೇಬಲ್ ಕ್ಲಾತ್ ಅಥವಾ ಇದು ಬೆಡ್ ಸ್ಪ್ರೆಡ್ ಅಂಥದ್ದೆಲ್ಲ ಮಾಡುವಾಗ ಕಮ್ಮಿ ಪೇಂಟ್ ಹಾಕಿ ನಾವು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆಬ್ಜೆಕ್ಟ್ ರೆಡಿ ಮಾಡ್ಬೋದು. ಡ್ರೈ ಶೇಡ್ ಹೇಳಿದರೆ ಪೇಂಟ್ ನಾವು ಹಾಗೆ ಇರಬೇಕು, ನಾವು ಅದಕ್ಕೆ ನೀರು ಮಿಕ್ಸ್ ಮಾಡೋ ಹಾಗಿಲ್ಲ. ಮತ್ತು ಬ್ರಷಲ್ಲಿ ಕೂಡ ನೀರು ಇರಬಾರ್ದು. ಆ ರೀತಿ ಬ್ರಷನ್ನು ಒಂದು ಸಲ ನೋಡಿ ಹೀಗೆ ಸ್ಪ್ರೆಡ್ ಮಾಡಿದರೆ ಅದರಲ್ಲಿ ಬ್ರಷ್ ಫ್ಲ್ಯಾಟ್ ಆಗುತ್ತೆ. ಫ್ಲ್ಯಾಟ್ ಆದ ನಂತರ ನಾವು ನೋಡಿ ಹೀಗೆ ಹೀಗೆ ಲೈನ್ಸ್ ಬರಬಾರ್ದು. ಲೈನ್ಸ್ ಬಂದರೆ ಅದು ಬೇರೆ ಥರನೇ ಕಾಣುತ್ತೆ. ಫುಲ್ ಬ್ರಷ್ ಇದರ ಮೇಲೆ ಹೀಗೆ ಕವರ್ ಆಗಬೇಕು. ನಾವು ಯಾವ ಪೆಟಲ್ ಶೇಪ್ ಮಾಡ್ಕೊಂಡಿದ್ದೀವಿ ಆ ಶೇಪಲ್ಲೇ ಇದು ಕಂಟಿನ್ಯೂ ಆಗ್ತಾ ಹೋಗಬೇಕು. ಬ್ರಷಲ್ಲಿ ಪೇಂಟ್ ಕೂಡ ಜಾಸ್ತಿ ಇರಬಾರ್ದು. ಅದಕ್ಕೆ ಇದನ್ನು ಡ್ರೈ ಶೇಡ್ ಅಂತ ಹೇಳ್ತಾರೆ. ಮತ್ತು ಇದು ಏನು ಹೇಳಿದರೆ ಇದು ಕೂಡ ಹಾಗೆ ದೊಡ್ಡ ದೊಡ್ಡ ಆಬ್ಜೆಕ್ಟ್ಸ್ ಎಲ್ಲ ಪೇಂಟ್ ಮಾಡುವಾಗ ಈ ಮೆಥಡ್ ನಾವು ಯೂಸ್ ಮಾಡ್ಬೋದು. ನಾನೀಗ ಇದು ನಮಗೆ ಕಾಣಬೇಕಂತ ಹೇಳಿದರೆ ನಾವಿದಕ್ಕೆ ಈಗೊಂದು ಔಟ್ಲೈನ್ ಕೊಡಬೇಕು. ನಾನೀಗ ಇದಕ್ಕೆ ರೆಡ್ಡಲ್ಲಿ ಔಟ್ಲೈನ್ ಕೊಡ್ತಾಯಿದ್ದೀನಿ. ಅದಕ್ಕೆ ನಾನು ಸಪೂರದ್ದು ಬ್ರಷ್ ತಗೊಂಡಿದ್ದೀನಿ, 0 ನಂಬರ್ ತಗೊಂಡಿದ್ದೇನೆ. ನೋಡಿ ಇದಕ್ಕೆ ಹೀಗೆ ಇದಕ್ಕೇನು ಅಷ್ಟೇ ವೆಟ್ ಶೇಡಿಗೆ ನೋಡಿ ಸ್ವಲ್ಪ ಕಲರ್ ಇದ್ರೂ ನೀರಿದ್ರೂ ಹೀಗೆ ಸ್ಪ್ರೆಡ್ ಆಗುತ್ತೆ. ಇದು ಡ್ರೈ ಆದ ನಂತರ ನಾವು ಔಟ್ಲೈನ್ ಕೊಡಬೇಕಾಗತ್ತೆ, ಹೀಗೆ ಬರುತ್ತೆ. ಇದಕ್ಕೆಲ್ಲ ಔಟ್ಲೈನ್ ಬೇಕಂತ ಇಲ್ಲ. ಮತ್ತು ಇದರಲ್ಲಿ ನಾವು ಹೀಗೆ ಕಲರ್ ಎಲ್ಲ ನಾವು ಕೊಡುವಾಗ ಸ್ವಲ್ಪ ಲೈಟ್ ಡಾರ್ಕ್ ಎಲ್ಲ ಡಿಫ್ರೆನ್ಸ್ ಬಂದರೆ ಉಂಟಲ್ಲ, ಏನು ಭಯ ಪಡಬೇಕಾಗಿಲ್ಲ. ಇದು ಮತ್ತೊಂದು ಲೇಯರ್ ನಾವು ಪೇಂಟ್ ಮಾಡಿ ಅದನ್ನು ಪ್ಯಾಚ್ ಮಾಡ್ಬೋದು. ಮತ್ತು ನಾವು ಪೇಂಟ್ ಮಾಡ್ತಾ ಇರುವಾಗ ನಮಗಿದು ಲೈಟ್ ಶೇಡ್ ತುಂಬ ಲೈಟ್ ಅನಿಸ್ತು ಅಂತ ಹೇಳಿದರೆ ಇನ್ನು ಸ್ವಲ್ಪ ಡಾರ್ಕ್ ಶೇಡ್ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಡಾರ್ಕರ್ ಮಾಡ್ಬೋದು. ಈಗ ನಾನು ಇನ್ನೊಂದು ಶೇಡ್ ಹೇಳ್ಕೊಡ್ತಾ ಇದ್ದೀನಿ, ಮಲ್ಟಿ ಶೇಡ್ ಅಂತ ಹೇಳ್ತಾರೆ ಅದಕ್ಕೆ. ಮಲ್ಟಿ ಶೇಡ್ ಅಂತ ಹೇಳಿದರೆ ಹೆಸರು ಹೇಳುವಾಗೆ ಇದಕ್ಕೆ 2 ಅಥವಾ 3ಕ್ಕಿಂತ ಹೆಚ್ಚು ಕಲರ್ ನಾವು ಯೂಸ್ ಮಾಡ್ಬೋದು. ಈಗ ನೋಡಿ ನಾವು ಇಲ್ಲಿ ತಗೊಂಡಿರೋ ಕಲರನ್ನೇ ಸ್ವಲ್ಪ ಹಾಕುವ. ಫಸ್ಟಿಗೆ ನಾನು ಮಿಡ್ಲಲ್ಲಿ ಯೆಲ್ಲೋ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಬ್ರೌನ್ ಹಾಕ್ತಾಯಿದ್ದೀನಿ. ಇದರ ನೆಕ್ಸ್ಟ್ ನಾವು ಸ್ವಲ್ಪ ಗ್ರೀನ್, ಲೈಟ್ ಗ್ರೀನ್ ತಗೊಳ್ಬೋದು. ಲೈಟ್ ಗ್ರೀನನ್ನು ನಾವು ಇಲ್ಲಿ ನನ್ನ ಹತ್ರ ಸ್ಯಾಪ್ ಗ್ರೀನ್ ಇದೆ, ಇದನ್ನು ಲೈಟರ್ ಮಾಡಲಿಕ್ಕೆ ನಾನು ಇದನ್ನು ಯೆಲ್ಲೋ ಕಲರ್ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೇನೆ.
ಈಗ ಈ ಶೇಡಿಂಗ್ ಉಂಟಲ್ಲ, ಮಲ್ಟಿ ಶೇಡ್, ಇದು ನಾವು ಕಲರೆಲ್ಲ ವೆಟ್ಟಿರುವಾಗಲೇ ಮಾಡ್ಕೊಳ್ಬೇಕಾಗತ್ತೆ. ಆದರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಒಂದು ಕಲರ್ ಒಟ್ಟಿಗೆ ಒಂದು ಬೇರೆ ಕಡೆ ಬ್ಲೆಂಡ್ ಆಗಬಾರ್ದು. ನಾವು ಬ್ರಷ್ ಹೇಗೆ ಮೂವ್ ಮಾಡ್ತೀವಿ ಅದರ ಪ್ರಕಾರನೇ ಬ್ಲೆಂಡ್ ಆದರೆ ಚೆನ್ನಾಗಿರುತ್ತೆ. ಈಗ ನಾನು ಮತ್ತೆ ಫ್ಲ್ಯಾಟ್ ಬ್ರಷ್ ತಗೊಂಡಿದ್ದೀನಿ ನೋಡಿ, ಹೀಗೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಹಾಕಿದ ಕಲರ್ ಒಂದು ಸ್ವಲ್ಪ ಹಾಗೆ ಬಿಡಬೇಕಾಗತ್ತೆ ನೋಡಿ. ಈಗ ಇದು ಎಲ್ಲೋ ಬ್ರೌನ್ ಒಟ್ಟಿಗೆ ಬ್ಲೆಂಡ್ ಆಗಿದೆ. ಸ್ವಲ್ಪ ಬಿಟ್ಟರೆ ಅದು ಹೈಲೈಟ್ ಥರ ಕಾಣಿಸುತ್ತೆ. ಮತ್ತು ಈಗ ಗ್ರೀನ್ ಆ್ಯಂಡ್ ಬ್ರೌನ್ ಮಿಕ್ಸ್ ಮಾಡಬೇಕು. ಇವೆರಡು ಡಾರ್ಕ್ ಶೇಡ್ ಆಗಿರೋದ್ರಿಂದ ಸ್ವಲ್ಪ ಇದು ಕಲರ್ಸ್ ಡಾಮಿನೇಟ್ ಆಗುತ್ತೆ. ಅದನ್ನು ನಾವು ನೋಡಿಕೊಂಡು ಬ್ಲೆಂಡ್ ಮಾಡಬೇಕು. ಸ್ವಲ್ಪ ಶೇಡ್ ಉಳಿಯೋ ಹಾಗೆ ನೋಡಬೇಕು. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಬರುತ್ತೆ. ಮತ್ತು ನಾವು ಸ್ವಲ್ಪ ಇದನ್ನು ಇನ್ನೂ ಸ್ವಲ್ಪ ಹೈಲೈಟ್ ಮಾಡಬೇಕಂದ್ರೆ ಇದು ಡ್ರೈ ಆಗಬೇಕು. ಡ್ರೈ ಆದ ನಂತರ ನಾವು ಸ್ವಲ್ಪ ಎಲ್ಲೋ ತಗೊಂಡು ಇಲ್ಲೆಲ್ಲ ಟ್ಯಾಪ್ ಮಾಡ್ಬೋದು ಫ್ಲ್ಯಾಟ್ ಬ್ರಷಿಂದ. ನಾವೀಗ ಫ್ಯಾಬ್ರಿಕ್ ಪೇಂಟ್ ಮಾಡಿದರೆ ಅದೊಂದು 2 ಅವರ್ಸಲ್ಲೇ ಡ್ರೈ ಆಗುತ್ತೆ. ಮತ್ತು ಅದು ಡಿಪೆಂಡ್ಸ್ ಎಂತ ಹೇಳಿದರೆ ನಾವು ಎಷ್ಟು ಲೇಯರಲ್ಲಿ ಎಷ್ಟು ಥಿಕ್ನೆಸ್ಸಲ್ಲಿ ನಾವು ಕಲರ್ ತಗೊಂಡಿದ್ದೀವಿ ಅನ್ನೋದ್ರ ಮೇಲೆ. ಮತ್ತು ಅದು ಏನಾಗುತ್ತೆ ಹೇಳಿದರೆ ನಾವು ಜಾಸ್ತಿ ತಿಕ್ಕರ್ ಲೇಯರ್ ಹಾಕಿದರೆ ಉಂಟಲ್ಲ, ಅದು ಡ್ರೈ ಆಗೋ ಟೈಮ್ ಜಾಸ್ತಿ ಆಗುತ್ತೆ. ಮತ್ತು ಈಗ ಅದು ಕಾಟನ್ ಬಟ್ಟೆ ಮೇಲೆ ನಾವು ಪೇಂಟ್ ಮಾಡಿದ ನಂತರ ಉಂಟಲ್ಲ, ಅದನ್ನು ನಾವೊಂದು 24 ಅವರ್ಸ್ ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಅದು ಡ್ರೈ ಆದ ನಂತರ ಬ್ಯಾಕ್ ಸೈಡಿಂದ ಅದಕ್ಕೆ ಅಯನ್ ಮಾಡಬೇಕು. ಅಯನ್ ಮಾಡಿದರೆ ಅದು ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಮತ್ತು ನಾವು ಒಂದು 1 ವೀಕ್ 2 ವೀಕ್ಸ್ ಬಿಟ್ಟು ವಾಶ್ ಮಾಡ್ಬೋದು. ಇಮಿಡಿಯೇಟ್ ವಾಶ್ ಮಾಡಿದರೆ ಏನು ತೊಂದರೆ ಇಲ್ಲ, ಅದು ಹೋಗೋದಿಲ್ಲ. ಮತ್ತು ನಾವು ಯಾವ ಕಲರ್ ಎಷ್ಟು ತೊಗೊಂಡಿದ್ದೀವಿ ಅಂತ ನಮಗೆ ಮರ್ತು ಹೋಗುತ್ತೆ ಒಂದೊಂದು ಸಲ. ಆಗ ನಾವು ಹೀಗೆ ನೋಡಿದರೆ ಉಂಟಲ್ಲ, ನಾವು ಎಷ್ಟೆಷ್ಟು ಪ್ರಪೋರ್ಷನಲ್ಲಿ ಕಲರ್ ತಗೊಂಡಿದ್ದೀವಿ ಅಂತ ಇಲ್ಲಿಂದ ನಮಗೆ ಗೊತ್ತಾಗತ್ತೆ. ಮತ್ತು ಈಗ ಇದು ಡ್ರೈ ಆಗಿದೆ. ಈಗ ನಾನು ಫ್ಲ್ಯಾಟ್ ಬ್ರಷಲ್ಲಿ ಇದು ಎಲ್ಲೋ ತಗೊಂಡಿದ್ದೀನಿ. ಈಗ ನೋಡಿ, ಹೀಗೆ ಇದರ ಮೇಲೆ ಟ್ಯಾಪ್ ಮಾಡ್ತೀನಿ. ನಮಗೆ ಯಾವ ಡೈರೆಕ್ಷನಲ್ಲಿ ಫ್ಲವರ್ ಇದೆ ಅದೇ ಡೈರೆಕ್ಷನ್ನಲ್ಲಿ ನಾವು ಈ ಪೋಲನ್ ಗ್ರೈನ್ಸನ್ನು ತೋರಿಸ್ಬೇಕಾಗತ್ತೆ. ಇಷ್ಟೇ ಸಾಕಾಗತ್ತೆ. ಇದು ಈಗ ಫ್ಲವರ್ ರೆಡಿ ಆಯ್ತು ನಮ್ಮದು. ಇನ್ನು ನಾವು ಇದಕ್ಕೆ ಬೇಕಾದರೆ ಲೀವ್ಸ್ ಮಾಡ್ಬೋದು.
ನಾನೀಗ ವರ್ಲಿ ಡಿಸೈನನ್ನು ಯಾವ ರೀತಿ ಬ್ಲೌಸ್ ಮೇಲೆ ಅಥವಾ ಬ್ಲೌಸ್ ಸ್ಲೀವ್ಸ್ ಮೇಲೆ, ಸಾರಿ ಬಾರ್ಡರ್ ಮೇಲೆಲ್ಲ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಸಿಂಪಲ್ ಆಗಿರೋ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ವರ್ಲಿ ಅಂತ ಹೇಳಿದರೆ ನಮಗೆ ಎಲ್ರಿಗೂ ಗೊತ್ತೇ ಇದೆ, ಅದರಲ್ಲಿ ಬರೋದು ಬ್ರೌನ್ ಆ್ಯಂಡ್ ವೈಟ್. ಬ್ರೌನ್ ಅಂತ ಹೇಳಿದರೆ ಅದು ಇಂಡಿಯನ್ ರೆಡ್ ಅಂತ ಹೇಳ್ತಾರೆ ಅದಕ್ಕೆ. ಆ ಕಲರ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಮಾತ್ರ ನಮಗೆ ವರ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾವು ಯಾವುದೇ ಕಲರ್ ಡ್ರೆಸ್ ಮೇಲೆ ಅಥವಾ ಸ್ಯಾರಿ ಮೇಲೆ ಮಾಡಬೇಕಂತ ಹೇಳಿದರೆ ನಾವು ವೈಟ್ ಕಲರ್ ಯೂಸ್ ಮಾಡಿ ಮಾಡ್ಬೋದು. ಈಗಂತೂ ಎಲ್ಲ ಡ್ರೆಸ್ ಮೇಲೆ ಪ್ರಿಂಟ್ಸೇ ಬರ್ತಾ ಇದೆ ವರ್ಲಿದು. ಹಾಗಾಗಿ ನಾನೀಗ ನಿಮಗೆ ಒಂದು ಸ್ಲೀವ್ಸ್ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾವು ಫಸ್ಟ್ ಒಂದು ಬಾರ್ಡರ್ ಅಂತ ಹೇಳುವಾಗ ನಾವು ಅದಕ್ಕೆ ಒಂದು ನಾವು ಸ್ಟಿಚ್ಚಿಂಗ್ ಮಾಡಿಸ್ಲಿಕ್ಕೆ ಇರುವಂಥದ್ದಾದರೆ ಸ್ಟಿಚ್ಚಿಂಗಿಗೆ ಎಷ್ಟು ಬಟ್ಟೆ ಬೇಕು ಅಷ್ಟು ಬಿಟ್ಟು ನಾವು ಲೈನ್ ತಗೊಳ್ಬೇಕಾಗ್ತದೆ. ಮತ್ತು ನಾವು ಸಾರಿ ಮಾಡೋದಾದರೆ ಆ ಥರ ಎಲ್ಲ ಏನೂ ಬೇಕಾಗಲ್ಲ. ಈ ಸೆಲ್ವೆಜ್ ಮೇಲೆ ನಾವು ಬಾರ್ಡರನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ವರ್ಲಿ ಅಂದರೆ ನಮಗೆಲ್ಲ ಗೊತ್ತಿದೆ, ಅದು ತುಂಬ ಈಸಿ, ಒಂದು ರಂಗೋಲಿ ಡಿಸೈನ್ ಥರ ಇರುತ್ತೆ. ಮತ್ತು ಅದರಲ್ಲಿ ಏನಿಲ್ಲ, ಬರೀ ಎರಡು ಕಡ್ಡಿ ಮನುಷ್ಯನವರು ಇರ್ತಾರಷ್ಟೆ. ಅವು ಅದರಲ್ಲಿ ನಮಗೆ ಮೇನ್ ಗೊತ್ತಿರಬೇಕಾಗಿದೆ ಏನಂದರೆ ಸರ್ಕಲ್ ಮತ್ತು ಟ್ರಯಾಂಗಲನ್ನು ಯಾವ ರೀತಿ ಅಸೆಂಬಲ್ ಮಾಡಬೇಕು ಅಂಥೇಳಿ ನಮಗೆ ಗೊತ್ತಿರಬೇಕು. ಈಗ ನಾನು ಇದಕ್ಕೊಂದು ಬಾರ್ಡರ್ ಲೈನ್ ಹಾಕ್ತಾಯಿದ್ದೀನಿ. ಬಾರ್ಡರ್ ಲೈನ್ ಹಾಕುವಾಗ ನಾವು ತಿನ್ ಬ್ರಷ್ ತಗೊಳ್ಬೇಕಾಗ್ತದೆ. ಫುಲ್ ಕಲರನ್ನು ಹೀಗೆ ಡಿಪ್ ಮಾಡಿಕೊಂಡು ಒಂದು ಸಲ ಹೀಗೆ ರೋಲ್ ಮಾಡ್ಕೊಳ್ಬೇಕು. ಆಗ ಬ್ರಷ್ ಪಾಯಿಂಟ್ ಆಗುತ್ತೆ. ಪಾಯಿಂಟ್ ಆದ ನಂತರ ನಾವು ಈ ಲೈನನ್ನು ಹಾಕಬೇಕಾಗತ್ತೆ. ಮತ್ತು ಜಾಸ್ತಿ ಥಿಕ್ನೆಸ್ ಇದ್ರೂ ಉಂಟಲ್ಲ, ಇದು ಪೇಂಟಿಂದು ಫ್ಲೂಯೆನ್ಸಿ ಕಮ್ಮಿ ಆಗುತ್ತೆ. ನಾವು ಅದನ್ನು ನೋಡಿಕೊಂಡು ಬೇಕಾದಷ್ಟೇ ಒಂದು ಚಿಕ್ಕ ಡ್ರಾಪ್ ನೀರು ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಚೆನ್ನಾಗಿ ನಮಗೆ ಬೇಕಾದಾಗೆ ಬ್ರಷ್ ಬರುತ್ತೆ. ಇದು ಕಾಟನ್ಗಿಂತನೂ ಬೇರೆ ಸಿಂಥೆಟಿಕ್ ಮೆಟೀರಿಯಲ್, ಸಿಲ್ಕ್ ಮೆಟೀರಿಯಲ್ ಅದರ ಮೇಲೆಲ್ಲ ತುಂಬ ಚೆನ್ನಾಗಿ ಮೂವ್ ಆಗುತ್ತೆ ಬ್ರಷ್. ಇದರಲ್ಲಿ ಸ್ವಲ್ಪ ಅಲ್ಲಲ್ಲಿ ಸ್ಟಕ್ ಆಗುತ್ತೆ. ಮತ್ತು ಇದಕ್ಕೆ ನಾವು ಒಂದು ಜಿಗ್ಜ್ಯಾಗ್ ಲೈನ್ಸ್ ಹಾಕ್ಬೋದು. ಡಬಲ್ ಲೈನ್ ಹಾಕುವಾಗ ಉಂಟಲ್ಲ, ಇದರ ಮಧ್ಯದಲ್ಲಿ ಡಿಸ್ಟೆನ್ಸ್ ಈಕ್ವಲ್ ಬರುವಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಈ ಥರ ಎಲ್ಲ ತುಂಬ ಲೈನ್ಸ್ ಬಂದರೆ ಮಾತ್ರ ಅದು ಬಾರ್ಡರ್ ಅಂಥೇಳಿ ನಮಗೆ ಅನಿಸುತ್ತೆ. ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇರಬೇಕಾಗತ್ತೆ ಬಾರ್ಡರಿಂದ. ಮತ್ತು ಮೇಲೆ ನಾವು ಪೇಂಟ್ ಮಾಡುವಾಗ ಯಾವುದಾದ್ರೂ ಸ್ವಲ್ಪ ಫ್ಲವರ್ಸ್ ಅಥವಾ ಆ ರೀತಿ ಟ್ರಯಾಂಗಲ್ ಮತ್ತು ಸರ್ಕಲ್ಸ್ ಮಾಡಿಕೊಂಡು ಹೋಗ್ಬೋದು.
ನೋಡಿ, ಇದಿಷ್ಟಾದ ನಂತರ ಉಂಟಲ್ಲ, ನಾವಿದಕ್ಕೆ ಹೀಗೆ ಡಾಟ್ಸ್ ಹಾಕ್ತಾ ಹೋಗ್ಬೋದು. ಬೇಕಾದರೆ ಇದನ್ನು ನಾವು ಬ್ರಷ್ ಟಿಪ್ಪಿಂದನೂ ಹಾಕ್ಕೊಳ್ಬೋದು. ಅದರಲ್ಲಿ ನಮಗೆ ಈವನ್ ಆಗಿರೋ ಡಾಟ್ಸೇ ಸಿಗತ್ತೆ. ನೋಡಿ, ಈ ಥರ ಬಾರ್ಡರ್ ರೆಡಿಯಾಗಿದೆ. ಇಲ್ಲಿಗೂ ಕೂಡ ನಾವು ಇನ್ನೊಂದು ಲೈನ್ ಆ್ಯಡ್ ಮಾಡ್ಬೋದು. ಇದು ಸರ್ಫೇಸ್ ಸಾಫ್ಟ್ ಇದ್ದಷ್ಟು ಕೂಡ ನಮಗೆ ಈ ಹಾಕುವಂಥ ಲೈನೆಲ್ಲ ಕರೆಕ್ಟಾಗಿ ಬರುತ್ತೆ. ಈ ಥರ ಅನ್ಈವನ್ ಬಂದರೆ ಉಂಟಲ್ಲ, ನಾವು ಅದನ್ನೇ ಇನ್ನೇನಾದರೂ ಡಿಸೈನ್ ಮಾಡಿ ಪ್ಯಾಚನ್ನು ಮುಚ್ಬೋದು. ನೋಡಿ, ಈ ರೀತಿ ಹಾಕ್ತಾ ಹೋಗ್ಬೋದು. ಇದಕ್ಕೆ ಸ್ಟ್ರೋಕ್ಸ್ ಅಂತ ಹೇಳ್ತಾರೆ. ಈಗ ನಾವಿಲ್ಲೊಂದೆರಡು ಹ್ಯೂಮನ್ ಡ್ರಾಯಿಂಗ್ ಮಾಡುವ. ಸರ್ಕಲ್ಸ್ ಕರೆಕ್ಟಾಗಿ ಬರಬೇಕು. ಮತ್ತು ಈಗ ಇದು ಹೆಡ್ಡನ್ನು ಇಂಡಿಕೇಷನ್ ಮಾಡುತ್ತೆ. ಮತ್ತು ಇಲ್ಲಿ ಟ್ರಯಾಂಗಲ್. ನೋಡಿ, ಈ ರೀತಿ ಸಿಂಪಲ್ಲಾಗಿ ನಾವು ಬಾರ್ಡರನ್ನು ರೆಡಿ ಮಾಡ್ಕೊಳ್ಬೋದು. ಈಸಿ ಇರುವ ಡಿಸೈನ್ ಅಷ್ಟೇ. ನಿಮ್ಗೆ ಇನ್ನೂ ಚೆನ್ನಾಗಿ ಬೇಕಂತ ಹೇಳಿದರೆ ನೀವು ಬೇಕಾದಾಗೆ ಡಿಸೈನ್ ಟ್ರೇಸ್ ಮಾಡಿಕೊಂಡು ಮಾಡ್ಕೊಳ್ಬೋದು.